ಇವಾಗ ನಾವೇನೋ ಒಂದು ಟೆಸ್ಟ್ ಆರ್ಡರ್ ಮಾಡ್ತೀವಿ, ಡಾಕ್ಟರ್ ನಿಜವಾಗ್ಲೂ ಟೆಸ್ಟ್ ಮಾಡಬೇಕಾ? ಫ್ಯಾಮಿಲೀಸ್ಗೆ ಡೌಟ್ ಬರುತ್ತೆ, ಇದರಿಂದ ಅವರು ಏನೋ ದುಡ್ಡು ಮಾಡ್ತಾ ಇರ್ಬೋದು, ಹಣಕ್ಕೋಸ್ಕರ ಮಾಡ್ತಾ ಇದ್ದಾರಾ, ಈ ಥರ ಎಲ್ಲ ಡೌಟ್ಸ್ ಬರೋಕ್ಕೆ ಶುರುವಾಗಿದೆ. ಖಂಡಿತ ಇದು ನಾನು ಹೇಳೋ ಪ್ರಕಾರ ಸರಿಯಲ್ಲ. ಇವಾಗ ಏನಾಗಿದೆ ನಮ್ಮಲ್ಲಿ ಅಂದರೆ, ಸೆಕೆಂಡ್ ಒಪಿನಿಯನ್ನು ಬೇರೆ ಡಾಕ್ಟ್ರ್ ಕೇಳೋದು. ಖಂಡಿತ ಒಬ್ಬರು ಡಾಕ್ಟ್ರಿಂದ ಒಪಿನಿಯನ್ ಕೊಡೋಕ್ಕಾಗಲ್ಲ. ಪೇಷಂಟ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು, ಯಾತಕ್ಕೆ ಮಾಡ್ತಾ ಇದ್ದಾರೆ, ಯಾತಕ್ಕೆ ಈ ಥರ ಟೆಸ್ಟ್ ಮಾಡ್ತಾ ಇದ್ದಾರೆ. ಇವಾಗ ಏನಾಗಿದೆ ಅಂದರೆ ಅಷ್ಟು ಟ್ರಸ್ಟ್ ಇಲ್ಲ. ಡಾಕ್ಟರ್ಸ್ ಟೈಮ್ ಸ್ಪೆಂಡ್ ಮಾಡೋರು, ಕೂತ್ಕೊಂಡು ಮಾತಾಡಬೇಕು, ಎಕ್ಸ್ಪ್ಲೈನ್ ಮಾಡಬೇಕು ಯಾತಕ್ಕೆ ಈ ಥರ ಆಗ್ತಾ ಇದೆ. The team has to take time. ನಾವು ರಿವ್ಯೂ ಮಾಡಬೇಕು, ಪೆಟ್ ಸ್ಕ್ಯಾನ್ ರಿವ್ಯೂ ಮಾಡಬೇಕು, ಡಿಜಿಟಲ್ ಪೆಥಾಲಜಿ ರಿವ್ಯೂ ಮಾಡಬೇಕು, ಪೆಥಾಲಜಿಸ್ಟ್ ಜೊತೆ ಮಾತಾಡಬೇಕು, ಯಾಕೆ ಕ್ಯಾನ್ಸರ್ ಬಂದಿದೆ ಅಂತ ತಿಳ್ಕೊಬೇಕು. ಇವಾಗ ಒಬ್ಬರು 27 ವರ್ಷದವ್ರು ಕ್ಯಾನ್ಸರ್ ಬಂದರೆ ಯಾಕೆ ಬಂತು ಅವ್ರಿಗೆ, what is the story behind the story? ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸ್ವಲ್ಪ ಡಾಕ್ಟರ್ ವಿಚಾರ, ಪೇಷಂಟ್ಸ್ ವಿಚಾರ, ಯಾವ ರೀತಿ ಡಾಕ್ಟರ್ಸು ಪೇಷಂಟ್ಸು ಸಂಬಂಧ ಇರಬೇಕು, ಅದರಿಂದ ಯಾವ ರೀತಿ ನಾವು ಒಂದು ನಂಬಿಕೆ ಬರಂಗೆ ಮಾಡಬೇಕು, ಈ ವಿಚಾರದಾಗಿ ಮಾತಾಡಬೇಕು ಅಂತಿದ್ದೀನಿ. ಇದಕ್ಕೆ ಮುಂಚೆ ನಾವು ಏನು ಅರ್ಥ ಮಾಡ್ಕೊಬೇಕು ಅಂದರೆ, ಡಾಕ್ಟರ್ ಪೇಷಂಟ್ ರಿಲೇಷನ್ಶಿಪ್ಪು ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ, ಅದಕ್ಕೆ ಕಾರಣಗಳೇನು, ಇದನ್ನು ಹೇಗೆ ಸರಿಪಡಿಸ್ಬೋದು, ಇದರಿಂದ ಹೇಗೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ is ನಂಬಿಕೆ ಬರಂಗೆ ಮಾಡಬೇಕು. Right treatment at the right time ತೊಗೊಂಡ್ರೆ ಯಾವ ರೀತಿ ಮುಂದೆ ಬರ್ಬೋದು, ಯಾವ ರೀತಿ ಕಾಯಿಲೆ ಗುಣ ಆಗ್ಬೋದು ಅಂತ ವಿಚಾರ ಮಾತಾಡೋಕ್ಕೆ ಬಯಸ್ತೀನಿ. ನಾನು ಸುಮಾರು 1975ನಲ್ಲಿ ಅಮೇರಿಕಾಗೆ ಹೋದೆ. ಅಲ್ಲಿ ನಾನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಡಾಕ್ಟರ್ ನಾನು ವಿದೇಶದಿಂದ ಇದ್ರೂ ಇಂಡಿಯನ್ನಾಗಿ ಅಮೇರಿಕಾಲ್ಲಿ ಪ್ರಾಕ್ಟೀಸ್ ಮಾಡಿದ್ರು ನಂಬಿಕೆ ಇತ್ತು. ಒಂದೇ ವರ್ಷದಲ್ಲಿ ನನಗೆ ಸುಮಾರು ದಿನಕ್ಕೆ 100 ಜನ ಪೇಷಂಟ್ಸ್ ಬರ್ತಿದ್ರು. ಅವ್ರಿಗೆಲ್ಲ ಕೇಳಿದಾಗ ಒಂದೊಂದು ಸತಿ ಅವ್ರು ಅನ್ನೋರು, doctor, I know what it is to be a doctor, ಎಷ್ಟು ಇದಾಗಿರುತ್ತೆ, I know what it takes, you are doing the right thing. ಆದರೆ ನಾವು ದೇವರಲ್ಲ, ಏನೋ we can't cure every one, ಎಲ್ಲರೂ ಸರಿಯಾಗಲ್ಲ, ಇದರಲ್ಲಿ ಆಗುತ್ತೆ, ಆದರೆ you are doing your best effort, ನಿಮ್ಮ ಕೈಲಾಗುತ್ತೆ ಏನೋ ಎಲ್ಲ ಮಾಡ್ತಾಯಿದ್ದೀರಾ ಅಂತ ಈ ಥರ ನನಗೆ ಇನ್ಫಾರ್ಮೇಷನ್ ಬರೋದು. ಅದರಿಂದ ನಾನು ಭಾಳ ಪಾಪ್ಯುಲರ್ ಆದೆ, ನನ್ನ ಪಾರ್ಟ್ನರ್ಸ್ ತಂದರೆ. ಆದರೆ ಈ ಜರ್ನಿನಲ್ಲಿ ಒಂದೇನು ಕಲಿತೆ ಅಂದರೆ, ಡಾಕ್ಟರು ಎಷ್ಟು ಅವರು ಶಿಕ್ಷಣ ಪಡಬೇಕು. ನೀವು 5.5 ವರ್ಷ MBBS ಓದಬೇಕು, ಆಮೇಲೆ ಸ್ಪೆಷಲೈಸ್ ಮಾಡೋಕ್ಕೆ 3 ವರ್ಷ ಮಾಡಬೇಕು, ತಿರ್ಗಾ ಸೂಪರ್ ಸ್ಪೆಷಲೈಸ್ ಆದಕ್ಕೆ 11 3 ವರ್ಷ ಮಾಡಬೇಕು. ಸುಮಾರು 10 ವರ್ಷ ನಮ್ಮ ಜೀವನದ್ದು ಟ್ರೈನಿಂಗ್ನಲ್ಲೇ ಕಳಿತೀವಿ. ಆಮೇಲೆ ಏನಾಗುತ್ತೆ, ಟ್ರೈನಿಂಗ್ ಆದಮೇಲೆ ನಾವು ಕಾಲ್ಸ್ ತೊಗೊಳ್ಬೇಕು. ಪೇಷಂಟ್ಗೆ ಯಾರೋ ಒಬ್ಬ ಪೇಷಂಟ್ಗೆ ಚೆನ್ನಾಗಿಲ್ಲ, ICUನಲ್ಲಿದ್ದಾರೆ, ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ಯೋಚನೆ ಮಾಡಬೇಕು. ಯಾಕೆ ಅಂದರೆ ಪ್ರತಿ ಪೇಷಂಟ್ನು ನಾವು ನಮ್ಮ ಅಣ್ಣ ತಮ್ಮನೋ ನಮ್ಮ ತಂಗಿನೋ ತಾಯಿ ಆ ಥರ ನೋಡಬೇಕು.
ಇದು ಒಂದು ಸಮಸ್ಯೆನೇ. ನಾನು ಆ್ಯಕ್ಚುಲಿ ಅಮೆರಿಕಾಗೆ ಹೋಗಿ ಈ ಥರ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಮೊದಲು ನಾನು ಬ್ಯಾಚುಲರ್ ಆಗಿದ್ದೆ, ಮದುವೆ ಆಗಿರಲಿಲ್ಲ. ಮದುವೆ ಆದಮೇಲೆ ನಮ್ಮ ವೈಫ್ ಬಂದಮೇಲೆ ಅವ್ರು ಹೇಳೋರು, ಏನ್ರಿ ನೀವು ಬೆಳಕೆ ನೋಡೋದಿಲ್ಲ, ಬೆಳಗಾಗಕ್ಕೆ ಮುಂಚೆ ಹೋಗ್ತೀರಾ, ರಾತ್ರಿ ಕತ್ಲಾದ್ಮೇಲೆ ಬರ್ತೀರಾ. ಆ ಥರ ನಮ್ಮ ಜೀವನ ಇತ್ತು. ಆ ಥರ ಕೆಲವು ಡಾಕ್ಟರ್ಸ್ ಜೀವನ ಇದೆ. ಅದು ಏನು ಅಂದರೆ ಆನೆಸ್ಟಿ, ಇಂಟೆಗ್ರಿಟಿ ಭಾಳ ಮುಖ್ಯ. ಅದೆಲ್ಲ ಆದಾಗ ಏನಾಗೋದು, ಪೇಷಂಟ್ಸ್ಗೂ ಒಂದು ಟ್ರಸ್ಟ್ ಬರೋದು, ನಂಬಿಕೆ. ಈ ಡಾಕ್ಟರ್ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಡಾಕ್ಟರ್ಸ್ ಟೈಮ್ ಸ್ಪೆಂಡ್ ಮಾಡೋರು, ಕೂತ್ಕೊಂಡು ಮಾತಾಡಬೇಕು, ಎಕ್ಸ್ಪ್ಲೈನ್ ಮಾಡಬೇಕು ಯಾತಕ್ಕೆ ಈ ಥರ ಆಗ್ತಾಯಿದೆ. ಪರ್ಟಿಕ್ಯುಲರ್ಲಿ ಕ್ಯಾನ್ಸರ್ ವಿಚಾರ ಆಗಲಿ, ಇನ್ಯಾರಾದರೂ ಬೇರೆ ಕಾಂಪ್ಲಿಕೇಟೆಡ್ ಡಿಸೀಸ್ ಆದರೆ ಪೇಷಂಟ್ಸ್ಗೆ ಎಕ್ಸ್ಪ್ಲೈನ್ ಮಾಡಬೇಕು, ಫ್ಯಾಮಿಲಿಗೆ ಎಕ್ಸ್ಪ್ಲೈನ್ ಮಾಡಬೇಕು. ಆಗಿನ ಕಾಲದಲ್ಲಿ ಏನು ಅಂದರೆ ಈ smart phones, Google, ChatGPT ಅವೆಲ್ಲ ಏನೂ ಇರಲಿಲ್ಲ. Only doctors could sit and talk and explain. ಅವೆಲ್ಲ ಬರೆದು ಕೊಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಆಮೇಲೆ ಕ್ವಶನ್ ಆನ್ಸರ್ ಮಾಡ್ತಿದ್ವಿ, ಕಮ್ಯುನಿಕೇಷನ್ ಅಂತೀವಿ, ಕಮ್ಯುನಿಕೇಷನ್ ಭಾಳ ಮಾಡ್ತಿದ್ವಿ. That was very important, communication skill. When you fast forward to the present day, ಇವಾಗ ಏನಾಗಿದೆ ಅಂದರೆ ನಮಗೆ ಬೇಕಾದಷ್ಟು ಟೆಕ್ನಾಲಜಿ ಬಂದಿದೆ. ಏನೋ ಸ್ಮಾರ್ಟ್ ಫೋನ್ಸು, ಗೂಗಲ್ಲು, ಚಾಟ್ಸು, GPT ಎಲ್ಲ ಬಂದ್ರಿಂದ ಬೇಕಾದಷ್ಟು ಇನ್ಫಾರ್ಮೇಷನ್ನು ನಾವು ತೊಗೊಳಕ್ಕೆ ಸಾಧ್ಯ ಆಗಿದೆ. ಪೇಷಂಟ್ಸ್ಗೂ ಸಹ ಸಿಗುತ್ತೆ, ಡಾಕ್ಟರ್ಸ್ಗೂ ಸಹ ಸಿಗುತ್ತೆ. ಇದರಿಂದ ಏನಾಗಿದೆ, ಡಾಕ್ಟರ್ಸ್ನಲ್ಲಿ ಒಬ್ಬರೇ ಡಾಕ್ಟ್ರು ಒಂದೇ ಥರ ಒಪಿನಿಯನ್ ಕೊಡೋದು ಕಷ್ಟ ಆಗ್ತಾಯಿದೆ. ಯಾಕೆ? ಇನ್ಫಾರ್ಮೇಷನ್ ಭಾಳ ಇದೆ. ಅದಕ್ಕೆ ನಮ್ಮಲ್ಲಿ ಏನು ಮಾಡ್ತೀವಿ, ಟೀಮ್ ಅಪ್ರೋಚ್ ಮಾಡ್ತೀವಿ. ಡಾಕ್ಟರ್, ಆಂಕಾಲಜಿಸ್ಟ್ ಇರ್ಬೋದು, do they consult surgical oncologist, medical oncologist, radiation oncologist, pathologist, clinical pathologist, ಎಲ್ಲರೂ ಸೇರಿ ನಾವು ಡಯಾಗ್ನೋಸ್ ಮಾಡಬೇಕು. ಒಬ್ಬರೇ ಮಾಡೋಕ್ಕಾಗೋದಿಲ್ಲ. ವೆರಿ ಇಂಪಾರ್ಟೆಂಟ್ ಇದು. ಆಮೇಲೆ ಇದರಲ್ಲಿ ಇನ್ಫಾರ್ಮೇಷನ್ ಫ್ಲೋ ಎಷ್ಟಿದೆ ಅಂದರೆ, ನಾವು ಒಬ್ಬ ಪೇಷಂಟ್ ಬಂದರೆ ನಮಗೀಗ ಏನೇನು ಮಾಡಬೇಕು ಹೇಳ್ತೀನಿ ನೋಡಿ. ಫಸ್ಟ್ ಆಫ್ ಆಲ್ ನಾವು ಪೇಷಂಟ್ ನೋಡಬೇಕು. ಎರಡನೇದಾಗಿ ಅವ್ರ ವಯಸ್ಸೇನು, ಅವರ ಆ್ಯಟಿಟ್ಯೂಡ್ ಅಪ್ರೋಚ್ ಏನು, ಫ್ಯಾಮಿಲಿ ಹೆಂಗಿದ್ದಾರೆ, the family body language ಏನು, ಅದ್ರ ಜೊತೆಗೆ ಪೆಥಾಲಜಿ ಏನು, ಪೆಥಾಲಜಿ ಜೊತೆಗೆ ಇದನ್ನು ಯಾವ ಥರ ಟ್ಯೂಮರು, ಹಾಟ್ ಟ್ಯೂಮರಾ, ಕೋಲ್ಡ್ ಟ್ಯೂಮರಾ, ಇದ್ರ ಜೊತೆಗೆ ಜೆನಾಮಿಕ್ಸ್ನಲ್ಲಿ ಏನೇನಿದೆ ಮ್ಯೂಟೇಷನ್ನು, ಇದನ್ನೆಲ್ಲ ನೋಡಿಕೊಂಡು ನಾವು ಸರಿಯಾಗಿ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು. ಇದನ್ನು ಅವಸರವಾಗಿ ಕೊಡೋಕ್ಕಾಗಲ್ಲ. <clears throat> We have to take time, the team has to take time. ನಾವು ರಿವ್ಯೂ ಮಾಡಬೇಕು, ಪೆಟ್ ಸ್ಕ್ಯಾನ್ ರಿವ್ಯೂ ಮಾಡಬೇಕು, ಡಿಜಿಟಲ್ ಪೆಥಾಲಜಿ ರಿವ್ಯೂ ಮಾಡಬೇಕು, ಪೆಥಾಲಜಿಸ್ಟ್ ಜೊತೆ ಮಾತಾಡಬೇಕು, ಯಾಕೆ ಕ್ಯಾನ್ಸರ್ ಬಂದಿದೆ ಅಂತ ತಿಳ್ಕೊಬೇಕು. ಇವಾಗ ಒಬ್ಬರು 27 ವರ್ಷದವ್ರು ಕ್ಯಾನ್ಸರ್ ಬಂದರೆ ಯಾಕೆ ಬಂತು ಅವ್ರಿಗೆ, what is the story behind the story ತಿಳ್ಕೊಂಡು ಅದನ್ನೆಲ್ಲ ನಾವು ಸ್ಟಡಿ ಮಾಡೇ ನಾವು ಪೇಷಂಟ್ ಜೊತೆ ಬರೋದು. ಕೆಲವು ಸತಿ ಪೇಷಂಟ್ ಅಂದ್ಕೊತಾರೆ, ಏನು ಡಾಕ್ಟರು ಬಂದರು ಅವ್ರ ಟೀಮ್ ಜೊತೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡಿದ್ರು, ಈ ಟ್ರೀಟ್ಮೆಂಟ್ ಅಂದ್ಬಿಟ್ರು. ಖಂಡಿತ ಆ ಥರ ಆಗಲ್ಲ.
ಬರೋಕ್ಕೆ ಮುಂಚೆ ನಾವೆಲ್ಲ ಸ್ಟಡಿ ಮಾಡಬೇಕು, ಹಿಸ್ಟ್ರಿ, ಪೆಥಾಲಜಿ ಇವೆಲ್ಲ ನೋಡಿ ಕಂಪ್ಲೀಟಾಗಿ ಎಲ್ಲ ತಿಳ್ಕೊಂಡು ಏನೇನು ರೆಕಮೆಂಡ್ ಮಾಡ್ತೀವಿ ಅಂತ ನಮ್ಮ ಡಾಕ್ಟರ್ ಗ್ರೂಪ್ನಲ್ಲಿ ಮಾತಾಡಿ ಬಂದು ಮುಂದೆ ಮಾತಾಡಬೇಕು. ಇದಕ್ಕೆ ಭಾಳ ಮುಖ್ಯವಾದ ಏನು ಅಂದರೆ ಪೇಷಂಟ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು, ಯಾತಕ್ಕೆ ಮಾಡ್ತಾಯಿದ್ದಾರೆ, ಯಾತಕ್ಕೆ ಈ ಥರ ಟೆಸ್ಟ್ ಮಾಡ್ತಾಯಿದ್ದಾರೆ. ಇವಾಗ ಏನಾಗಿದೆ ಅಂದರೆ ನಮ್ಮ ಈ 2025ನಲ್ಲಿ ಅಷ್ಟು ಟ್ರಸ್ಟ್ ಇಲ್ಲ. ಪರ್ಟಿಕ್ಯುಲರ್ಲಿ ಇವಾಗ ಡಾಕ್ಟರ್ನಲ್ಲಿ ಆಗಲಿ, ಪೇಷಂಟ್ಸ್ಗೆ, ಫ್ಯಾಮ್ಲೀಸ್ಗೆ, because so much of information is there. ನಿಜವಾಗ್ಲೂ ಇದು ಮಾಡಬೇಕಾ? ಇವಾಗ ನಾವೇನೋ ಒಂದು ಟೆಸ್ಟ್ ಆರ್ಡರ್ ಮಾಡ್ತೀವಿ, ಡಾಕ್ಟರ್ ನಿಜವಾಗ್ಲೂ ಟೆಸ್ಟ್ ಮಾಡಬೇಕಾ? ಫ್ಯಾಮಿಲೀಸ್ಗೆ ಡೌಟ್ ಬರುತ್ತೆ, ಇದರಿಂದ ಅವರು ಏನೋ ದುಡ್ಡು ಮಾಡ್ತಾ ಇರ್ಬೋದು, ಹಣಕ್ಕೋಸ್ಕರ ಮಾಡ್ತಾ ಇದ್ದಾರಾ, ಈ ಥರ ಎಲ್ಲ ಡೌಟ್ಸ್ ಬರೋಕ್ಕೆ ಶುರುವಾಗಿದೆ. ಖಂಡಿತ ಇದು ನಾನು ಹೇಳೋ ಪ್ರಕಾರ ಸರಿಯಲ್ಲ. ಡೌಟ್ಸ್ನ ಕ್ಲಿಯರ್ ಮಾಡ್ಕೊಬೇಕು. ಇವಾಗ ಮೊನ್ನೆ ಒಬ್ಬರು ಪೇಷಂಟ್ ಬಂದಿದ್ದರು ನನಗೆ, ಅವರು ಡಾಕ್ಟರ್ ನೀವು ಪೆಟ್ ಸ್ಕ್ಯಾನ್ ಮಾಡಿದ್ರಿ, ಇವಾಗ ಇದೆಲ್ಲ ಅನಲೈಸ್ ಮಾಡಿ ಎಕ್ಸ್ಪ್ಲೈನ್ ಮಾಡಿ ಯಾತಕ್ಕೆ MRI ಮಾಡ್ತಾಯಿದ್ದೀರಾ? ವೆರಿ ಗುಡ್ ಕ್ವಶನ್, ಕೇಳಬೇಕು. ನಾನು ಅದಕ್ಕೆ ಒಂದು 10 ನಿಮಿಷ ಕೂತ್ಕೊಂಡು ಎಕ್ಸ್ಪ್ಲೈನ್ ಮಾಡಿದೆ ಯಾತಕ್ಕೆ MRI. ಕೆಲವು ಸತಿ ನಾನು ಪೇಷಂಟು ಫ್ಯಾಮ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ, MRIಯಿಂದ ಏನು ತೋರಿಸುತ್ತೆ, what can I see different, why it is important. ಇವಾಗ ಒಬ್ಬರು ಪೇಷಂಟ್ ನಮಗೆ ಮೊನ್ನೆ ಬಂದಾಗ, ಅವರು ವೆರಿ ಫೇಮಸ್ ಪರ್ಸನ್, ಅವ್ರಿಗೆ ರೆಕ್ಟಲ್ ಕ್ಯಾನ್ಸರ್ ಇತ್ತು. ಅದನ್ನು ನಾವು ಸ್ಕ್ಯಾನ್ ಮಾಡಿದಾಗ ಬ್ರೈನಲ್ಲಿ ಒಂದು ಸ್ಮಾಲ್ ಲೀಷನ್ ಇತ್ತು. ಕೆಲವರು ಅಂದರು ಅದೇನು ಪರವಾಗಿಲ್ಲ, ಲೋ ಗ್ರೇಡ್ ಗ್ಲಯೋಮಾ ಬಿಡಿ, ನೋಡ್ಕೊಳ್ಳೋಣ, ಫಾಲೋ ಮಾಡಿ. ನಾವೆಲ್ಲ ಟೀಮ್ನಲ್ಲಿ ಡಿಸ್ಕಸ್ ಮಾಡಿ, ಇಲ್ಲ, we don't accept it, ಅದನ್ನು MRI ಮಾಡಲೇಬೇಕು. ಆವಾಗ ಫ್ಯಾಮ್ಲಿನಲ್ಲಿ ಒಬ್ರು ಇದ್ದವ್ರು ಕೇಳಿದ್ರು, ಮಾಡಲೇಬೇಕಾಗಿದೆ MRI, ತೋರಿಸ್ತಾ ಇದೆ ಪೆಟ್ ಸ್ಕ್ಯಾನ್. ನಾನು ಯಾಕೆ ಮಾಡಲೇಬೇಕು ಅಂತ ಎಕ್ಸ್ಪ್ಲೈನ್ ಮಾಡಿ MRI ಮಾಡಿದೆ. ದೊಡ್ಡ ಟ್ಯೂಮರ್ ಇದೆ ಅಲ್ಲಿ MRI. ಯಾಕೆಂದರೆ MRI is sensitive to pick up this lesion. ಅದರಿಂದ ಹೋಲ್ ಗೇಮ್ ಚೇಂಜ್ಡ್. ಸೊ ಈ ಥರ ನಾವು ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಇವಾಗ ಏನಾಗಿದೆ ನಮ್ಮಲ್ಲಿ ಅಂದರೆ ಸೆಕೆಂಡ್ ಒಪಿನಿಯನ್ನು ಬೇರೆ ಡಾಕ್ಟ್ರ್ ಕೇಳೋದು, ಖಂಡಿತ ಒಬ್ಬರು ಡಾಕ್ಟ್ರಿಂದ ಒಪಿನಿಯನ್ ಕೊಡೋಕ್ಕಾಗಲ್ಲ. ಬಹಳ ಮುಖ್ಯ ಅಂದರೆ ನಾವು we have to do right thing at the right time. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನಾನು ಹೇಳೋದೇನು ಅಂದರೆ let us do the right thing. And opinions ಇರುತ್ತೆ, ಒಪಿನಿಯನ್ಸ್ ಇರಲ್ಲ, but group opinion is important. Cancer ಮೇಲೆ ನಾವು ಯುದ್ಧ ಗೆಲ್ಲಬೇಕು ಅಂದರೆ ಫಸ್ಟ್ ಟೈಮ್ ರೈಟ್ ಟ್ರೀಟ್ಮೆಂಟ್ ಕೊಡಬೇಕು, ಪೇಷಂಟ್ಸಿಗೆ ಟ್ರಸ್ಟ್ ಇರಬೇಕು, ಫ್ಯಾಮಿಲಿಗೆ ಟ್ರಸ್ಟ್ ಇರಬೇಕು, ಆಮೇಲೆ ಡಾಕ್ಟರೂ ಟೈಮ್ ಸ್ಪೆಂಡ್ ಮಾಡಬೇಕು. ಇದು very important to win the war on cancer ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you very much.